ನಮಸ್ಕಾರ. ಒಡೆಯರ್ ಕೋಟೆ ಛಿದ್ರಕ್ಕಾಗಿ ಕೈ ಆ ಪ್ಲಾನ್, ಯಾವ ರಾಜ ಅಂತ ಕಿಚ್ಚು ಹೊತ್ತಿಸದ ಸಿಎಂ, ಪ್ರಬಲ ಅಭ್ಯರ್ಥಿ ಇಲ್ಲದೆ ಕಂಗಾಲಾಯ್ತ ಹಸ್ತ. ಇದೇ ಇವತ್ತಿನ Burning Story ಮೈಸೂರು ರಾಜಕೀಯ. ನಾನು ಸ್ಮಿತಾ ರಂಗನಾಥ್. Lok Sabha ಚುನಾವಣೆ ಅನೌನ್ಸ್ ಬೆನ್ನಲ್ಲೇ ಮೊಳಗಿದೆ ರಣಕಹಳೆ. ಒಂದೆಡೆ ನಾಡಿನ 28 ಪ್ರಾಂತ್ಯಗಳ ವಶಕ್ಕಾಗಿ ಕೈ ಹಾಗೆ ದೋಸ್ತಿ ಸೇನೆ ಈಗಿನಿಂದಲೇ ತಾಲೀಮು ನಡೆಸಿದ್ರೆ, ಮುಖ್ಯಮಂತ್ರಿಗೆ ಕಾದಿದ್ದು ಸ್ವಕ್ಷೇತ್ರ ಆತಂಕ. ಇಲ್ಲಿ ಸಿಎಂ ಸೈನ್ಯದ ನಿದ್ದೆಗೆಡಿಸಿದ್ದು ಶತ್ರು ಸೇನೆ ದಂಡನಾಯಕರಾಗಿ ರಾಜ ಯದುವೀರ್ ಎದುರು ಬದುರು ನಿಂತಾಗ.
ಯುದ್ಧಕ್ಕೆ ರೆಡಿಯಾದ ಯದುವೀರ್ ಒಡೆಯರ್, ಕಮಲ ರಣಕಲಿಯಾದ ಜನತಾ ಮಹಾರಾಜ. bjp ಅನಿರೀಕ್ಷಿತ ಅಭ್ಯರ್ಥಿ ಕಂಡು ಬೆಚ್ಚಿದ್ದೇ ಕೈ. ಯಾವ ರಾಜ ಅಂತ ಠಕ್ಕರ್ ಕೊಟ್ಟರೆ ಸಿಎಂ. ಆದ್ರೆ bjp ಅಭ್ಯರ್ಥಿಯಾಗಿದ್ದೇ ತಡ ಕೈ ಗಲಿಬಿಲಿ. ಮೈಸೂರಿನ ಜನರ ಪಾಲಿನ ರಾಜ ಯದುವೀರ್. ಅಧಿಕೃತ ರಾಜರಲ್ಲದಿದ್ರೂ ಜನರಲ್ಲಿ ಗೌರವ ಭಾವ. ಯದುವೀರ್ ಅಭ್ಯರ್ಥಿ ಬೆನ್ನಲ್ಲೇ ಸಿದ್ದು ಕಂಗಾಲು.
ಆ? ಯಾರು ರಾಜ? ಯಾರು ರಾಜ? bjp ಅಭ್ಯರ್ಥಿ ಬಿಡಪ್ಪ ಈಗ.
Lok Sabha ಚುನಾವಣಾ ವೇಳಾಪಟ್ಟಿ ಅನೌನ್ಸ್ ಆದ ಬೆನ್ನಲ್ಲೇ ರಾಜ್ಯದಲ್ಲಿ bjp ಮೈತ್ರಿ ಪಡೆ ವರ್ಸಸ್ congress ಬೆಂಕಿ ಬಿರುಗಾಳಿ. ಅದರಲ್ಲೂ ಎಲ್ಲಕ್ಕಿಂತ ಹೆಚ್ಚು ಕುತೂಹಲ ಕೆರಳಿಸಿದ ಕ್ಷೇತ್ರಗಳಲ್ಲಿ ಪ್ರಮುಖವಾಗಿದ್ದು ಮೈಸೂರು. ಯಾಕಂದ್ರೆ ಮೈಸೂರು ಕರ್ನಾಟಕದ ಮುಖ್ಯಮಂತ್ರಿ Siddaramaiah ತವರೂರು. ದಶಕಗಳ ಕಾಲ ರಾಜಕಾರಣ ನಡೆಸಿರೋ ಸಿದ್ದುಗೆ ಮೈಸೂರು ಹೋಮ್ ಟಫ್. ಹೀಗಾಗಿ ಬೇರೆ ಕ್ಷೇತ್ರಗಳಿಗಿಂತ ಹೆಚ್ಚಾಗಿ ಸಿದ್ದು ನಿಗಾ ಇಟ್ಟಿದ್ದು ಮೈಸೂರಿನ ಮೇಲೆ. ಮೈಸೂರು Lok Sabha ಕ್ಷೇತ್ರ ಕೈವಶಪಡಿಸಿಕೊಳ್ಳಬೇಕೆಂಬ ಛಲದಲ್ಲಿದ್ದ ಸಿದ್ದುಗೆ ದಿಢೀರ್ ಎದುರಾಗಿದ್ದು ಆಘಾತ. ಅದಂದ್ರೆ ಎದುರಾಳಿ bjp ಅಭ್ಯರ್ಥಿ ಪಟ್ಟಿಯಲ್ಲಿ ಪ್ರಕಟವಾದ ಹೆಸರು ಯದುವೀರ್ ಕೃಷ್ಣದತ್ತ ಒಡೆಯರ್, ಅರ್ಥಾತ್ ಮೈಸೂರು ರಾಜವಂಶಸ್ಥ. ಪ್ರಸಕ್ತ ಅರಮನೆ ಪದ್ಧತಿ, ಸಂಪ್ರದಾಯ, ರೀತಿ ರಿವಾಜಿನ ಪ್ರಕಾರ ಮಹಾರಾಜ.
ಎಲ್ಲ ಒಂದು ಕಡೆ ಮೈಸೂರಿನಲ್ಲಿ ಪ್ರಬಲ ಅಭ್ಯರ್ಥಿ ಕಣಕ್ಕಿಳಿಸೋ ಮೂಲಕ bjp ಅಭ್ಯರ್ಥಿಯನ್ನ ಮಣಿಸಲೇಬೇಕು ಅನ್ನೋ ಹಠದಲ್ಲಿರುವ ಸಿಎಂ siddaramaiah. ಆದ್ರೆ ಯಾವಾಗ bjp ಬತ್ತಳಿಕೆಗೆ ಒಡೆಯರೆಂಬ ಅಸ್ತ್ರ ಬಂದಿತೋ ನಡುಗಿ ಹೋಗಿದ್ದು congress ಪಾಳೆಯ. ಯಾರೂ ನಿರೀಕ್ಷಿಸದಂತೆ ಎದುರಾಳಿ ಕಮಲಪಡೆ ಇಲ್ಲಿ ಫೀಲ್ಡ್ಗಿಳಿಸಿದ್ದು ಮೈಸೂರಿನ ಜನಸಾಮಾನ್ಯರ ಆರಾಧ್ಯ ರಾಜ ಯದುವೀರ್ ಒಡೆಯರ್ರನ್ನ. ಇಲ್ಲಿ ಒಳಗೆ ಮೈಸೂರು ಮಹಾರಾಜನ ಶಕ್ತಿ ಏನು ಅನ್ನೋದು ಗೊತ್ತಿದ್ರೂ ಇದನ್ನ ತೋರ್ಪಡಿಸಿಕೊಳ್ಳುವಂತಿಲ್ಲ. ಸರಿ, ಸಿಎಂ siddaramaiah ತಮ್ಮ congress ಕಾರ್ಯಕರ್ತರ ಪಡೆಗೆ ಧೈರ್ಯ ತುಂಬಬೇಕಲ್ವಾ? ಹೀಗಾಗಿ bjpಯಿಂದ ಮಹಾರಾಜರನ್ನ ಕಣಕ್ಕಿಳಿಸಲಾಗಿದೆ ಎಂಬ ಪ್ರಶ್ನೆಗೆ ಆಗಿದ್ದು ಸಿಡಿಮಿಡಿ. ಯಾವ ರಾಜ ಅಂತ ಸಿದ್ದು ಎಸೆದಿದ್ದು ಮರುಪ್ರಶ್ನೆ. ಇದೊಂದು ಕ್ವಶನ್ನಲ್ಲಿ ಎರಡು ಪದಗಳಲ್ಲಿ ಕಂಡು ಬಂದಿದ್ದು ಹಲವು ಅರ್ಥ.
ಆ? ಯಾರು ರಾಜ? ಯಾರು ರಾಜ? bjp ಅಭ್ಯರ್ಥಿ ಬಿಡಪ್ಪ ಈಗ.
ಆದ್ರೆ ಇಲ್ಲಿ ಸಿಎಂ ನುಡಿಯಲ್ಲಿ ಕಂಡದ್ದು ಪ್ರಜಾಪ್ರಭುತ್ವದಲ್ಲಿ ರಾಜಪದ್ಧತಿ ಇಲ್ಲವಲ್ಲ ಅನ್ನೋ ಸರಳ ಭಾವಾರ್ಥದ ಜೊತೆಗೆ ನಾವು ಯಾವ ರಾಜನಿಗೂ ಹೆದರಲ್ಲ ಅನ್ನೋ ಸವಾಲಿನ ಧಾಟಿ. ಇನ್ನು ಪ್ರಜಾಪ್ರಭುತ್ವದಲ್ಲಿ ಯಾವ ರಾಜನೂ ಇಲ್ಲ, ಎಲ್ಲರೂ ಸಮಾನರೇ ಅನ್ನೋ ಅಂಶದತ್ತ ಬೊಟ್ಟು ಮಾಡಿದ್ದಾರೆ ಸಿಎಂ siddaramaiah. ಆದ್ರೆ ಇಲ್ಲಿ ಸಿದ್ದುಗೆ ನಿಜಕ್ಕೂ ಆತಂಕವಾಗಿ ಕಾಡಿದ್ದು ರಾಜರ ಮಣಿಸೋದ್ ಹೇಗೆ ಎಂಬ ಆತಂಕ. ಇಲ್ಲಿ siddaramaiah ಯಾವ ರಾಜ ಅಂತ ಕೇಳಿದ ಬಗ್ಗೆ ಟೀಕಿಸೋಕೆ ಹೋಗಿಲ್ಲ ಖುದ್ದು ಯದುವೀರ್ ಒಡೆಯರ್. ಹೌದು, ನಾವು ರಾಜರಲ್ಲ, ಜನಸಾಮಾನ್ಯರು. ಪ್ರಜಾಪ್ರಭುತ್ವದಡಿ ಎಲ್ಲರೂ ಸಮಾನರು. ನಾವು ಹಾಗೆ ಭಾವಿಸಿಯೂ ಇಲ್ಲ. ನಾವು bjp ಅಭ್ಯರ್ಥಿ ಅಷ್ಟೇ ಅಂತ ಕೌಂಟರ್ ಕೊಟ್ಟಿದ್ದಾರೆ bjp ಘೋಷಿತ ಅಭ್ಯರ್ಥಿ ಯದುವೀರ್ ಒಡೆಯರ್.
ಹೇಳಿದ್ದೀನಲ್ಲಪ್ಪ, ರಾಜ ಇದು ರಾಣಿ ಅಂತ ಪದವಿಗಳು ಎಲ್ಲ ಕಾನೂನು ಮುಂದೆ, ಸಂವಿಧಾನದ ಮುಂದೆ ಅದ್ರಿಗೇನು ವಿಶೇಷವಾದ ಹಕ್ಕುಗಳು ಇಲ್ಲ ಅಂತ. ಸೊ ಬಟ್ ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ.
ಹಾಗೆಯೇ bjp ಹಾಲಿ ಸಂಸದ, ಈ ಸಲ ಟಿಕೆಟ್ ವಂಚಿತ ಪ್ರತಾಪ್ ಸಿಂಹ ಕೂಡ ಹಾಡಿದ್ದು ಇದೇ ರಾಗವನ್ನ. ಇಲ್ಲಿ ಸಿದ್ದು ಮಾತನ್ನ ಸಾರಾಸಗಟವಾಗಿ ಖಂಡಿಸೋಕೆ ಹೋಗದ ಪ್ರತಾಪ್ ಸಿಂಹ, ಇದು ಜನರಿಗೂ bjpಗೂ ಗೊತ್ತು, ಅಷ್ಟೇ ಯಾಕೆ ಯದುವೀರ್ಗೂ ತಾವು ಅರಸೊತ್ತಿಗೆ ರಾಜರಲ್ಲ ಅನ್ನೋ ಅಂಶದ ಬಗ್ಗೆ ಸ್ಪಷ್ಟತೆ ಇದೆ ಅಂತ ಬ್ಯಾಟ್ ಬೀಸಿದ್ದಾರೆ.
ಅವ್ರು ಹೇಳಿರೋದ್ರೇನು ತಪ್ಪೇನಿಲ್ಲ. ಈಗ ರಾಜ ಅನ್ನೋದು ಇಲ್ಲಲ್ಲ, ಅವರೇ ಮಹಾರಾಜರೇ ಹೇಳಿದಾರಲ್ಲ, ಅವ್ರ ಹೆಸರು ಅರಮನೆಯಲ್ಲಿ ನವರಾತ್ರಿ ಸಂದರ್ಭದಲ್ಲಿ ಅವರಿಗೆ ಅವ್ರದ್ದು ಖಾಸಗಿ ದರ್ಬಾರು ಈ ಥರ ಕಾರ್ಯಕ್ರಮಗಳು ವಿಧಿವಿಧಾನಗಳಿಗೆ ಅಷ್ಟೇ ಸೀಮಿತವಾಗಿದೆ. 1947ರಲ್ಲಿ ಸ್ವಾತಂತ್ರ್ಯ ಬಂದು 1950ರಲ್ಲಿ ಸಂವಿಧಾನ ಬಂದಾದ ನಂತರ ರಾಜ ಮಹಾರಾಜ ಅನ್ನೋದು ಇಲ್ಲ. ಇದರಲ್ಲೇನು ಹುಳುಕು ಹುಡ್ಕುವಂಥದ್ದು ಏನಿಲ್ಲ. ಅವರು BJP ಅಭ್ಯರ್ಥಿ. ನಾನು ಕೂಡ ಅವತ್ತು ಹೇಳಿಕೆ ಕೊಡುವಾಗ ಅವರು ಪ್ರಜಾಪ್ರತಿನಿಧಿ ಆಗಿರಬೇಕು ಅಂತ ಅವತ್ತು ಹೇಳಿದ್ದೇನೆ. ಅವರು ಇವತ್ತು ಅವರು ಪ್ರಜಾಪ್ರತಿನಿಧಿ ಆಗಲಿಕ್ಕೆ ಅಂತ ಬಂದಿದ್ದಾರೆ, BJP ಅಭ್ಯರ್ಥಿ. ಅದರಲ್ಲಿ ಏನು ನನಗೇನು ಹುಳುಕು ಅಂತ ಏನು ಕಾಣಿಸ್ತಾ ಇಲ್ಲ. ನಾನು ಮುಖ್ಯಮಂತ್ರಿಗಳನ್ನು ಸೈದ್ಧಾಂತಿಕವಾಗಿ ಟೀಕಿಸ್ತೇನೆ. ಅವರು ಕೆಲವೊಂದು ಭಾಳಷ್ಟು ನಮಗೂ ಅವರಿಗೂ ಸೈದ್ಧಾಂತಿಕವಾದಂಥ ವಿರೋಧಗಳಿದೆ. ಆದರೆ ಈಗ ಹಾಗಾದರೆ ನೀವು ಮೈಸೂರು ಜನ ಅವ್ರನ್ನ ಮಹಾರಾಜರು ಅಂತ ಕರಿತೀರೋ ಅಥವಾ BJP ಅಭ್ಯರ್ಥಿ ಅಂತ ಕರಿತೀರೋ? ಅವರು ಮಹಾರಾಜರು ಅರಮನೆಗೆ ಸೀಮಿತವಾಗಿಲ್ದಲೆ ಇವತ್ತು ಜನಪ್ರತಿನಿಧಿ ಆಗ್ಲಿಕ್ಕೆ ಬಂದಿದ್ದಾರೆ. ಹಾಗಾಗಿ ಅವ್ರನ್ನ BJP ಅಭ್ಯರ್ಥಿ ಅಂತ ಕರೆದಿರೋದ್ರಲ್ಲಿ ತಪ್ಪೇನಿಲ್ಲ. ಅವರು BJP ಅಭ್ಯರ್ಥಿಯಾಗಿ ಮತಯಾಚನೆ ಮಾಡಬೇಕಾಗುತ್ತೆ.
ಮೈಸೂರು ಕೊಡಗು lok sabha ಕ್ಷೇತ್ರದಲ್ಲಿ ಮಾತಿನ ಯುದ್ಧ ಆರಂಭ ಆಗಿದೆ. ಸಿಎಂ Siddaramaiah ಈಗಾಗಲೇ ಯದುವೀರವರನ್ನ ಯಾವ ರಾಜ, ಅವರು ಕೇವಲ BJP ಅಭ್ಯರ್ಥಿ ಅಂತ ಹೇಳಿದ್ದಾರೆ. ಈ ವಿಚಾರ ಈಗ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಬಹಳ ಪ್ರಮುಖವಾಗಿ ಈಗಾಗಲೇ ಯದುವೀರವರು ಕೂಡ ನಾನು ರಾಜ ಅಲ್ಲ, ಈಗಾಗಲೇ ಸಂವಿಧಾನ ಜಾರಿಯಲ್ಲಿದೆ, ನಾನು ಕೂಡ ಪ್ರಜೆಯಂತೆ ಸಾಮಾನ್ಯ ಪ್ರಜೆಯಾಗಿದ್ದೇನೆ. ಸೊ ಹೀಗಾಗಿ ರಾಜ, ಕಿಂಗ್ ಇವೆಲ್ಲವೂ ಕೂಡ ಮೈಸೂರು ಸಂಸ್ಥಾನದ ಮೇಲೆ ಮೈಸೂರಿನ ಜನತೆ ಇಟ್ಟಿರುವಂತಹ ಪ್ರೀತಿ ಅಷ್ಟೇ. ಸೊ ಹೀಗಾಗಿ ಆ ಒಂದು ಹೇಳಿಕೆಗೆ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ ಅಂತೇಳಿ ಜಾಣ್ಮೆಯ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಸಿಎಂ ಹೇಳಿಕೆಯನ್ನ ಪ್ರತಾಪ್ ಸಿಂಹ ಅವರು ಸಮರ್ಥಿಸ್ಕೊಂಡಿದ್ದಾರೆ. ಯಾಕಂದ್ರೆ ಈ ಹಿಂದೆ ಯದುವೀರವರು ಕ್ಯಾಂಡಿಡೇಟ್ ಆಗ್ತಾರೆ ಅಂತ ಹೇಳ್ತಿದ್ದಾಗಲೇ ಪ್ರತಾಪ್ ಸಿಂಹ ಅವರು ಯದುವೀರವರ ವಿರುದ್ಧ ಸಾಕಷ್ಟು ವಾಗ್ದಾಳಿ ನಡೆಸಿದ್ರು. ಸೊ ಹೀಗಾಗಿ ಯದುವೀರ್ BJPಯ ಅಭ್ಯರ್ಥಿಯೇ ಹೊರತು ಮಹಾರಾಜ ಅಲ್ಲ ಅಂತ ಹೇಳಿದ್ದಾರೆ. ಇದೆಲ್ಲವೂ ಕೂಡ ಚುನಾವಣೆಗೆ ಯಾರಿಗೆ ಎಷ್ಟು ಲಾಭ ಆಗುತ್ತೆ ಅನ್ನೋದು ಚುನಾವಣೆಯ ಫಲಿತಾಂಶದಲ್ಲಿ ಗೊತ್ತಾಗಲಿದೆ.
ಮಹಾರಾಜರ ಕೊಡುಗೆ ಮರೆಯದ ಜನ. ಹಾಗೆ ನೋಡಿದ್ರೆ ಭಾರತದಲ್ಲಿ ರಾಜಾಡಳಿತ ಅಂತ್ಯಗೊಂಡು ದಶಕಗಳೇ ಕಳೆದಿವೆ. ಸಂವಿಧಾನದ ಪ್ರಕಾರ ಎಲ್ಲರೂ ಸಮಾನರು. ಈ ಹಿಂದೆ ಇದ್ದ ಸಾಮ್ರಾಜ್ಯಗಳ ವಂಶಸ್ಥರು ಒಂದೇ, ಜನಸಾಮಾನ್ಯರು ಕೂಡ ಒಂದೇ. ಇದು ಎಲ್ಲರಿಗೂ ಗೊತ್ತು. ಆದ್ರೆ ಕೆಲವೆಡೆ ಹಿಂದಿನ ಆಡಳಿತದಲ್ಲಿ ಕೆಲ ರಾಜರು ಕೊಟ್ಟ ಕಾಣಿಕೆ, ಉಡುಗೊರೆಗಳನ್ನ ಅಷ್ಟು ಸುಲಭವಾಗಿ ಮರೆತಿಲ್ಲ ಜನತೆ. ಹೀಗಾಗಿಯೇ ಅಂತ ರಾಜಮನೆತನಗಳ ಬಗ್ಗೆ ಜನರಿಗೆ ಅಪಾರವಾದ ಗೌರವ. ಇಂಥ ರಾಜವಂಶಗಳಲ್ಲಿ ಒಂದು ಮೈಸೂರು ಒಡೆಯರ್ ವಂಶ.
ನಾಡಿನ ಜನತೆಗೆ ಮೈಸೂರು ಒಡೆಯರ್ಗಳು ಕೊಟ್ಟ ಕೊಡುಗೆ ನಗಣ್ಯವಾದುದೇನಲ್ಲ. ಕೆಆರ್ಎಸ್ಗೆ ರಾಜವಂಶಸ್ಥರ ಮನೆ ಹೆಣ್ಮಕ್ಕಳ ಚಿನ್ನವನ್ನೇ ಮಾರಿ ಜನರ ಶ್ರೇಯಸ್ಸು ಬಯಸಿದ ಹೃದಯ ವೈಶಾಲ್ಯತೆ ಮೆರೆದ ಮನೆತನ ಮೈಸೂರು ಒಡೆಯರದ್ದು. ಇಷ್ಟು ಮಾತ್ರವಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆ ಬಲಗೊಳಿಸಲು ಪ್ರಜಾಪ್ರತಿನಿಧಿ ಸಭಾ ಜಾರಿ ತಂದಿದ್ದು, ಮೀಸಲಾತಿ ವ್ಯವಸ್ಥೆಯನ್ನ ರೂಪುಗೊಳಿಸಿದ್ದು, ಹೆಣ್ಮಕ್ಕಳ ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದು, ಶಿಕ್ಷಣ ಕ್ಷೇತ್ರದಲ್ಲಿನ ಕ್ರಾಂತಿ, ಹೀಗೆ ಇಲ್ಲಿ ಸಿಗುತ್ತದೆ ರಾಜ ಕೊಡುಗೆಗಳ ದೊಡ್ಡ ಪಟ್ಟಿ. ಹೀಗಾಗಿಯೇ ದೇಶದಲ್ಲಿ ರಾಜಪ್ರಭುತ್ವ ಕೊನೆಗೊಂಡಿದ್ರೂ ಮೈಸೂರಿನಲ್ಲಿ ಮಾತ್ರ ಒಡೆಯರೆಂದ್ರೆ ಜನರಿಗೆ ಭಕ್ತಿಭಾವ, ಗೌರವಾದರ. ಜನರ ಭಾವನೆಗಳನ್ನ ತಕ್ಕಡಿಗೆ ಹಾಕಲು ಸಾಧ್ಯವೇ ಇಲ್ಲ.
ಮೈಸೂರು ಕುರುಕ್ಷೇತ್ರಕ್ಕೆ ಮೊಳಗಿದೆ ಪಾಂಚಜನ್ಯ. ಮೈಸೂರು ಮಹಾರಾಜರು 20 ವರ್ಷಗಳ ಬಳಿಕ ಅಖಾಡ ಪ್ರವೇಶಿಸಿದ್ರೆ ಇವರನ್ನ ಚಿತ್ ಮಾಡೋಕೆ ತೊಡೆ ತಟ್ಟಿ ನಿಂತಿದ್ದಾರೆ ನಾಡಿನ ಮುಖ್ಯಮಂತ್ರಿ. ಈ ವಜ್ರಮುಷ್ಟಿ ಕಾಳಗಕ್ಕೆ ಸ್ವತಃ ಒಡೆಯರ್ ರಣಾಂಗಣಕ್ಕೆ ಎಂಟ್ರಿ ಕೊಟ್ರೆ ಇಲ್ಲಿ ಇವರನ್ನ ಹೊಡೆದು ಉರುಳಿಸೋ ಜಟ್ಟಿಗಾಗಿ ಬೂದುಗಾಜಿಟ್ಟಿದ್ದಾರೆ Siddaramaiah.
ಮೈಸೂರು ಗೆಲ್ಲೋಕೆ ಸಿದ್ದು ಮಹಾತಂತ್ರ. ತವರಿನಲ್ಲಿ ಜಯ, ಸಿಎಂಗೆ ಯಾಕೆ ಅಗ್ನಿ ಪರೀಕ್ಷೆ? ರಾಜ್ಯದ ಪ್ರತಿಷ್ಠಿತ ಕ್ಷೇತ್ರಗಳಲ್ಲಿ ಒಂದು ಮೈಸೂರು. ಸಿಎಂ ಸಿದ್ದು ತವರು ಜಿಲ್ಲೆ ಅನ್ನೋದೇ ಈಗ ಎಲ್ಲರ ಕುತೂಹಲ ಇತ್ತ ಹರಿಯುವಂತೆ ಮಾಡಿದ್ದು, ಇಲ್ಲಿ ಗೆಲ್ಲಲೇಬೇಕಾದ ಹಕೀಕತ್ತು ಒತ್ತಡ Siddaramaiah ಮೇಲಿದ್ರು ಒಡೆಯರ್ ಕಣಕ್ಕಿಳಿದಿದ್ದು ಈ ಆಸೆಗೆ ಎಲ್ಲೋ ಒಂದು ಕಡೆ ತಣ್ಣೀರು ಬಿತ್ತ ಅನ್ನೋ ಭೀತಿ ಕಾಡದೆ ಬಿಟ್ಟಿಲ್ಲ. ಹಾಗೆ ನೋಡಿದ್ರೆ ಮೈಸೂರು ಕ್ಷೇತ್ರ ಆ ಲಗಾಯತ್ತಿನಿಂದಲೂ ಬಹುತೇಕವಾಗಿ ಒಲಿದಿದ್ದು congress ಗೆ. 1957ರಿಂದ 1998ರವರೆಗೂ ಇಲ್ಲಿ ಸೋತೇ ಇಲ್ಲ ಕೈ. ಯಾವ ಮಟ್ಟಕ್ಕೆ ಇದು congress ಭದ್ರಕೋಟೆ ಆಗಿತ್ತಂದ್ರೆ ಖುದ್ದು ಶ್ರೀಕಂಠದತ್ತ ಒಡೆಯರೇ 1991ರಲ್ಲಿ bjpಯಿಂದ ಸ್ಪರ್ಧಿಸದಾಗಲೂ ಕೈ ಅಭ್ಯರ್ಥಿ ಚಂದ್ರಪ್ರಭು ಅರಸ್ ಎದುರು ಪರಾಭವಗೊಳ್ಳಬೇಕಾಯ್ತು. ಒಡೆಯರ್ ಗೆದ್ದ 4 ಸಲ congress ನದ್ದೇ ಸಿಂಬಲ್. ಇದಾಗಿ 1998ರಿಂದ 2019ರವರೆಗೂ ಒಮ್ಮೆ ಕಮಲ, ಒಮ್ಮೆ congress ಹೀಗೆ ಕಣ್ಣಾಮುಚ್ಚಾಲೆ ನಡೆದ್ರು. 2019ರಲ್ಲಿ ಸತತ ಎರಡನೇ ಸಲ ಆಯ್ಕೆಯಾಗೋ ಮೂಲಕ ಪ್ರತಾಪ್ ಸಿಂಹ ಪಾರಮ್ಯ ಮೆರೆದಿದ್ದು ಇತಿಹಾಸ.
ಹಾಗೆ ನೋಡಿದ್ರೆ 2013ರಲ್ಲಿ Siddaramaiah ಸಿಎಂ ಆಗಿದ್ದಾಗಲೂ ಆಗ ಮೈಸೂರು ಒಲಿದಿದ್ದು bjp ಅಭ್ಯರ್ಥಿಯಾಗಿ ರಾಜಕೀಯ ಆರಂಗ್ರೇಟಂ ಮಾಡಿದ್ದ ಪ್ರತಾಪ್ ಸಿಂಹಗೆ. ಆಗಾದ ಮುಜುಗರ ಈಗ ಅಧಿಕಾರದಲ್ಲಿರುವಾಗ ಮತ್ತೆ ರಿಪೀಟ್ ಆಗಬಾರದು ಅನ್ನೋದಿಲ್ಲಿ ಸಿದ್ದು ಹಪಾಹಪಿ. ಇಲ್ಲಿ ಇದಕ್ಕಾಗಿ ಹಲ ಸಮಯದಿಂದಲೂ ತಮ್ಮದೇ ಆದ ಲೆಕ್ಕ ಹಾಕಿಕೊಂಡು ಬಂದಿದ್ದ ಸಿದ್ದು ಫಸ್ಟ್ ಇಲ್ಲಿ ನಿರೀಕ್ಷಿಸಿದ್ದು ಪ್ರತಾಪ್ ಸಿಂಹ ಅಭ್ಯರ್ಥಿಯಾಗಬಹುದು ಅಂತಾನೆ. ಇದಾದ್ರೆ ತಮ್ಮ ಪುತ್ರ ಯತೀಂದ್ರ Siddaramaiah ರನ್ನ ಅಖಾಡಕ್ಕಿಳಿಸಿದ್ರೆ ಹೇಗೆ ಎಂಬ ಬಗ್ಗೆಯೂ ಸರ್ವೆ ಮೇಲೆ ಸರ್ವೆ ಮಾಡಿಸಿಟ್ಟಿದ್ದಾರೆ ಸಿದ್ದು. ಇಲ್ಲಿ ಸಮಸಮ ಚಾನ್ಸ್ ಬಗ್ಗೆಯೇ ಆಂತರಿಕ ಸಮೀಕ್ಷೆಗಳು ಹೇಳುತ್ತಿದ್ದಾಗ ಒಂದೊಮ್ಮೆ ಒಕ್ಕಲಿಗ ಅಭ್ಯರ್ಥಿ ಕಣಕ್ಕಿಳಿಸಿದ್ರೆ ಆ ಸಮಾಜದ ವೋಟ್ ಡಿವೈಡ್ ಆಗಿ congress ಗೆ ಅಡ್ವಾಂಟೇಜ್ ಅನ್ನೋ ಅಂದಾಜಿನಲ್ಲಿದ್ದ ಸಿದ್ದುಗೆ ಈಗ bjp ಕೊಟ್ಟಿದೆ ಅನಿರೀಕ್ಷಿತ ಕಿಕ್. ಯಾರೂ ಊಹಿಸದಂತೆ ರಾಜವಂಶಸ್ಥ ಯದುವೀರ್ ಒಡೆಯರ್ಗೆ ಟಿಕೆಟ್ ಅನೌನ್ಸ್ ಮಾಡಿದ್ದೇ ತಡ ಕೈಗೆ ಶಾಕ್.
ಮೈಸೂರು ಕೊಡಗು lok sabha ಕ್ಷೇತ್ರದಿಂದ ಈಗಾಗಲೇ bjp ಅಭ್ಯರ್ಥಿಯಾಗಿ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಆಯ್ಕೆಯಾಗಿದ್ದಾರೆ. ಈಗಾಗಲೇ ಕಾರ್ಯಕರ್ತರ ಸಭೆಯನ್ನು ನಡೆಸ್ತಾ ಇದ್ದಾರೆ. ಪ್ರತಿಯೊಬ್ಬರನ್ನು ಕೂಡ ಸ್ವತಃ ಖುದ್ದು ಮೀಟ್ ಮಾಡಿ ಆಶೀರ್ವಾದವನ್ನು ಕೂಡ ಪಡಿತಾ ಇದ್ದಾರೆ. ಈ ಮಧ್ಯೆ congress ನಲ್ಲಿ ಇನ್ನೂ ಕೂಡ ಟಿಕೆಟ್ನ ಗೊಂದಲ ಮುಂದುವರೆದಿದೆ. ಯಾರು ಅಭ್ಯರ್ಥಿ ಆಗ್ತಾರೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರುವಂಥದ್ದು. ಒಂದು ಕಡೆ ಪ್ರಬಲ ಒಕ್ಕಲಿಗ ನಾಯಕರಿಗೆ congress ಗಳ ಹಾಕಿದ್ರು ಕೂಡ bjp ಯಿಂದ ಆ ವ್ಯಕ್ತಿ ಬರೋದಕ್ಕೆ ಕೂಡ ಒಪ್ಪಿಗೆ ಸೂಚಿಸಿಲ್ಲ.
ಯಾಕಂದ್ರೆ ಯಾರು ಒಪ್ಪಲಿ ಬಿಡಲಿ ಅಭಿವೃದ್ಧಿ ಕಾರ್ಯಗಳೊಂದಿಗೆ ಜನರ ಬಳಿ ಓಟ್ ಕೇಳೋಕೆ ರೆಡಿಯಾಗಿದ್ದ ಪ್ರತಾಪ್ ಸಿಂಹರನ್ನ ಹೇಗೋ ಎದುರಿಸಿದ್ರು. ನಿಜಕ್ಕೂ ಕಬ್ಬಿಣದ ಕಡಲೆ ಎನಿಸಿದ್ದು ಯದುವೀರ್ ಒಡೆಯರ್. ಹಳೆ ಮೈಸೂರು ಭಾಗದ ಜನರಿಗೆ ಮೈಸೂರು ಮಹಾರಾಜರಂದ್ರೆ ಸೆಂಟಿಮೆಂಟ್. ಬಹಳಷ್ಟು ಹಳ್ಳಿಗಳಲ್ಲಿ ಒಡೆಯರ್ ಕುಟುಂಬದ ಬಗ್ಗೆ ಇವತ್ತಿಗೂ ಗೌರವ. ಇಲ್ಲಿ ಯದುವೀರ್ bjp ಮತಬುಟ್ಟಿ ಕಾಪಿಟ್ಟುಕೊಳ್ಳೋ ಜೊತೆಗೆ congress ವೋಟ್ ಬ್ಯಾಂಕು ಕೈ ಹಾಕೋದು ನಿಕ್ಕಿ. ಗ್ರಾಮಾಂತರ ಭಾಗದಲ್ಲಿ ಕುರುಬರು, ದಲಿತರು, ನಾಯಕರು, ಹಿಂದುಳಿದ ವರ್ಗದ ಮತಗಳನ್ನ ಗಣನೀಯ ಪ್ರಮಾಣದಲ್ಲಿ ಸೆಳೆಯಬಲ್ಲರು ಒಡೆಯರ್. ಮಹಾರಾಜರು ಬಂದ್ರು ಅಂದ್ರೆ ನಮಸ್ಕರಿಸೋ ಜನರ ಲೆಕ್ಕ ಕಮ್ಮಿ ಇಲ್ಲ. ಇವೆಲ್ಲ ಸಮಾಜಗಳು ಹೇಳಿ ಕೇಳಿ congress ಭದ್ರ ಮತ ಬ್ಯಾಂಕ್. ಈ ಅಂಶವೇ ಸಿಎಂ Siddaramaiah ನಿದ್ದೆಗೆಡಿಸಿದ್ದು. ಈಗ ಬಂದೆರಗಿದ ಸುನಾಮಿಯನ್ನ ಹತ್ತಿಕ್ಕೋದು ಹೇಗೆ? ಇಲ್ಲಿ ತಮ್ಮದೇ ಆದ ಕೂಡಿ ಕಳೆದ ಲೆಕ್ಕ ಹಾಕಿದ ಸಿದ್ದು ಮೊದಲ ಹಂತದಲ್ಲಿ ಟಚ್ ಮಾಡಿದ್ದು ಟಿಕೆಟ್ ವಂಚಿತ ಪ್ರತಾಪ್ ಸಿಂಹರನ್ನ. ಅಭಿವೃದ್ಧಿ ಮಹಾಪೂರವನ್ನೇ ಹರಿಸಿದ ಪ್ರತಾಪ್ ಸಿಂಹರನ್ನೇ ಕೈ ಅಭ್ಯರ್ಥಿ ಮಾಡಿದ್ರೆ ಅನುಕಂಪದ ಜೊತೆ ಕ್ಷೇತ್ರದಲ್ಲಿನ ಬಹುಸಂಖ್ಯಾತ ಒಕ್ಕಲಿಗರ ಮತ ವಿಭಜನೆ ಆದ್ರೆ congress ಗೆಲುವಿನ ದಡ ತಲುಪಬಹುದು ಅನ್ನೋದು ಸಿದ್ದು ಮ್ಯಾಥಮೆಟಿಕ್ಸ್.
ನಾನು ಎರಡೂ ಸರಿನೂ BJP candidate, all party voters, ಎಲ್ಲ ಪಾರ್ಟಿಯಲ್ಲೂ ಕೂಡ ನನ್ನನ್ನು ಹಿತವನ್ನು ಬಯಸುವಂಥವ್ರು ಇದ್ದಾರೆ. ಎಷ್ಟೋ ಜನ ಅಲ್ಲ, ಎಷ್ಟೋ ಜನ ನಮ್ಮಲ್ಲಿ ಸಾಮಾನ್ಯ ವ್ಯಕ್ತಿಗಳು ಕುರುಬ ಸಮಾಜಕ್ಕೆ ಸೇರಿದಂಥವ್ರು ನನಗೆ ಕಾಲ್ ಮಾಡಿ, ಅಣ್ಣ ನಮ್ಮ ಪಾರ್ಟಿಗೆ ಬನ್ನಿ, ನಮ್ಮ ಜೊತೆ ಬನ್ನಿ, ನೀವು ನಿಂತ್ಕೊಳ್ಳಿ ಅಂತಲೂ ಕೂಡ ಹೇಳಿದ್ರು. ಅಂದರೆ ಹಿತೈಷಿಗಳಿಗೆ ಸಾಮಾನ್ಯ ಜನ, ಯಾಕೆಂದರೆ ಈ ಸ್ಪೀಡ್ ಕಟ್ಟಾಗಬಾರ್ದು ಅಂತ ಕೇಳಿದ್ದಿದೆ.
ಆದ್ರೆ congress ಸೇರ್ಪಡೆ ಬಗ್ಗೆ ಪ್ರತಾಪ್ ಸಿಂಹರಿಂದ ನಿರೀಕ್ಷಿತ ಸ್ಪಂದನೆ ದೊರೆಯದ ಕಾರಣ ಇನ್ನಷ್ಟು ಧೃತಿಗೆಟ್ಟಂತಿದೆ siddaramaiah. ಎಲ್ಲೋ ಒಂದು ಕಡೆ ಈ ಪ್ರಯತ್ನವನ್ನ ಇನ್ನೂ ಕಂಪ್ಲೀಟ್ ಕೈಬಿಟ್ಟಿಲ್ಲವಾದ್ರೂ ಇಲ್ಲಿ ಇನ್ನೂ ಬೇರೆ ಕಾರ್ಡ್ ಪ್ಲೇ ಮಾಡೋಕೆ ಹೊರಟಿದ್ದಾರೆ ಸಿದ್ದು. ಬೆಂಗಳೂರು ಉತ್ತರ ಕ್ಷೇತ್ರದಿಂದ bjp ಟಿಕೆಟ್ ವಂಚಿತ ಮಾಜಿ ಸಿಎಂ ಡಿವಿ ಸದಾನಂದಗೌಡರನ್ನ ಮೈಸೂರಿಗೆ ಕರೆತಂದು congress ಟಿಕೆಟ್ ಕೊಟ್ರೆ ಹೇಗೆ ಎಂಬ ಗಣಿತವೂ ನಡೆದಿದೆ. ಒಕ್ಕಲಿಗರ ಬಹುಸಂಖ್ಯೆ ಮತಗಳನ್ನ ಡಿವಿಎಸ್ ಬಾಚಿದ್ರೆ ದಲಿತರು, ಮುಸ್ಲಿಮರು, ಕುರುಬರು, ಹಿಂದುಳಿದ ವರ್ಗಗಳ ಮತಗಳೊಂದಿಗೆ ಯದುವೀರ್ರನ್ನ ಮಣಿಸಬಹುದು ಅನ್ನೋದು ಸಿದ್ದು ಕೌಂಟ್. ಈ ಆಫರ್ ಅನ್ನ ತಿರಸ್ಕರಿಸದ ಸದಾನಂದಗೌಡ ಈ ಬಗ್ಗೆ ಬುಧವಾರ ಕ್ಲಿಯರ್ ಪಿಕ್ಚರ್ ಕೊಡೋ ಭರವಸೆಯನ್ನ ಕೊಟ್ಟಿದ್ದಾರೆ. ಸದ್ಯಕ್ಕೆ ಮಹಾರಾಜರನ್ನ ಸೋಲಿಸೋಕೆ ಸಿದ್ದು ಟೀಮ್ಗೆ ಕಾಣುತ್ತಿರೋ ಪ್ರಬಲ ಅಸ್ತ್ರ ಇದು. ಇನ್ನು ಒಂದೊಮ್ಮೆ ಡಿವಿಎಸ್ ಒಪ್ಪದಿದ್ರೆ ಹಳೆ ಕಾನ್ಸೆಪ್ಟಿನಂತೆ ಪುತ್ರ ಯತೀಂದ್ರರನ್ನ ಯುದ್ಧ ಭೂಮಿಗೆ ದೂಡಿದ್ರೆ ಚಕ್ರವ್ಯೂಹದಲ್ಲಿ ಸಿಲುಕೋ ಭಯ. ಒಂದೊಮ್ಮೆ ಯತೀಂದ್ರರನ್ನ ಸ್ಪರ್ಧಾ ಕಣಕ್ಕೆ ಧುಮುಕಿಸಿದ್ರೆ ತಮಗಾಗದ ವೈರಿಗಳೆಲ್ಲರೂ ಒಗ್ಗಟ್ಟಾಗಿ ನಿಲ್ತಾರೆ. ಸಿಎಂ ಸಿದ್ದು ಮಗನನ್ನ ಸೋಲಿಸಲೇಬೇಕು ಅಂತ ಒಕ್ಕಲಿಗರು ಸಾಲಿಡ್ ಆಗಿ bjp ಕಡೆ ವಾಲ್ತಾರೆ ಅನ್ನೋ ಆತಂಕವೂ ಸಿದ್ದೂರನ್ನ ಕಾಡಿದೆ. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಾಯ್ತಲ್ಲ 2018ರಲ್ಲಿ ಆ ಕಹಿಯನ್ನ ಇನ್ನೂ ಮರೆತಿಲ್ಲ siddaramaiah. ಒಂದೊಮ್ಮೆ lok sabha ಚುನಾವಣೆಯಲ್ಲಿ congress ಕಳಪೆ ಪ್ರದರ್ಶನವನ್ನ ಮಾಡಿದ್ರೆ ಖಂಡಿತ ಸಿದ್ದು ಕುರ್ಚಿಗೆ ಎದುರಾಗಲಿದೆ ಕುತ್ತು. ಅಂತಹ ಪರಿಸ್ಥಿತಿಯಲ್ಲಿ ಎದುರಾಗಲಿದ್ದಾರೆ ಡಿಸಿಎಂ ಡಿಕೆ. ಇನ್ನ ಮೈಸೂರನ್ನ ಸೋತು ಬಿಟ್ರಂತೂ ಡಬ್ಬಲ್ ಗುದ್ದು. ದಿಲ್ಲಿ ಹೈಕಮಾಂಡ್ ಎದುರು ನೋಡಿ ಸಿಎಂ siddaramaiah ಕರ್ನಾಟಕದಲ್ಲಿ congress ಅನ್ನ ಗೆಲ್ಲಿಸಿಕೊಳ್ಳೋದು ಹಾಗಿರ್ಲಿಲ್ಲ, ಅವರೂರಲ್ಲೇ ಸೋತು ಸುಣ್ಣವಾಗಿದ್ದಾರೆ ಅಂತ ಪಕ್ಷದೊಳಗಿನ ದುಶ್ಮನ್ಗಳು ಕೈ ಹೈಕಮಾಂಡ್ ಎದುರು ರೆಕ್ಕೆ ಬಡಿಯಬಹುದು. ಒಂದೊಮ್ಮೆ ಕೈ ವರಿಷ್ಠರ ಕಿವಿಗೆ ಇದೇ ಇಂಪಾಗಿ ಕೇಳಿದ್ರೆ ಫಿಕ್ಸ್ ಸಿದ್ದು ತಲೆದಂಡ. ಇದನ್ನ ಗ್ರಹಿಸದೇ ಇರುವಷ್ಟು ಅಪ್ರಬುದ್ಧರೇನಲ್ಲ ಸಿಎಂ. ಹೀಗಾಗಿಯೇ ಸಾಧ್ಯವಾದಷ್ಟು ರಾಜ್ಯದಲ್ಲಿ ಹೆಚ್ಚು ಸೀಟನ್ನ ಗೆಲ್ಲೋ ಜೊತೆಗೆ ಮೈಸೂರನ್ನ ವಶಪಡಿಸಿಕೊಳ್ಳಲೇಬೇಕು ಅನ್ನೋದು siddaramaiah ಹಠ. ಹೀಗಾಗಿ ಇಲ್ಲಿ ಟಫ್ ಕ್ಯಾಂಡಿಡೇಟ್ ಹಾಕಲೇಬೇಕು ಅನ್ನೋ ಇರಾದೆ ಸಿದ್ದುರದ್ದು. ಇನ್ನ ಇಲ್ಲಿಯವರೆಗೆ ತಮ್ಮನ್ನ ಅವಕಾಶ ಸಿಕ್ಕಾಗಲೆಲ್ಲ ಸಮರ್ಥಿಸಿಕೊಳ್ಳೋ ಕೆಪಿಸಿಸಿ ವಕ್ತಾರ ತಮ್ಮ ಪರಮಾಪ್ತ ಎಂ ಲಕ್ಷ್ಮಣ್ಗೆ ಚಾನ್ಸ್ ಕೊಡಬೇಕು ಅಂತಾನೆ ಬಯಸಿದ್ರು siddaramaiah. ಆದ್ರೆ ಈಗ ಅಖಾಡ ಬದಲಾಗಿದೆಯಲ್ಲ.
ಪಿಚ್ಗೆ ಯದುವೀರ್ ಎಂಟ್ರಿ ಕೊಟ್ಟಿದ್ದಾರಲ್ಲ, ಹೊಸ ಶತ್ರು ಹೊಡೆದುರುಳಿಸೋಕೆ ತಾಕತ್ತು ಈ ಹುಲಿಗಿದ್ಯಾ ಅನ್ನೋ ಬಗ್ಗೆ ಸಿಎಂಗೆ ಇನ್ನೂ ಬಂದಿಲ್ಲ ಕಾನ್ಫಿಡೆಂಟ್. ಹೀಗೆ ಯಾವಾಗ ಮೈಸೂರು ಅಖಾಡಕ್ಕೆ ಅರಮನೆ ಅಭ್ಯರ್ಥಿ ಪ್ರವೇಶ ಕೊಟ್ರೋ ಮುಖ್ಯಮಂತ್ರಿ Siddaramaiah ಲೆಕ್ಕಾಚಾರಗಳನ್ನೇ ಮಾಡಿದೆ ಉಲ್ಟಾ. ಹೀಗಾಗಿಯೇ ಪ್ರಬಲ ಅಭ್ಯರ್ಥಿ ಸಿಗದೆ ಹತಾಶರಾಗೋ ಏನೋ ಸಿದ್ದು ಯದುವೀರ್ ಒಡೆಯರ್ ಮೇಲೆ ಪ್ರಹಾರ ನಡೆಸೋಕೆ ಹೊರಟಿದ್ದಾರೆ. ಯಾವ ರಾಜ ಅಂತ ರಾಗ ಎಳೆದಿದ್ದಾರೆ. ಈ ಕೆಸರೆರಚಾಟ ಮುಂದಿನ ದಿನಗಳಲ್ಲಿ ಇನ್ನೂ ಯಾವೆಲ್ಲ ಮಟ್ಟ ತಲುಪುತ್ತೋ, ಕೈಗೆ ಪ್ರಖರ ಅಭ್ಯರ್ಥಿ ಸಿಗ್ತಾರಾ, ಕೊನೆ ಕ್ಷಣದಲ್ಲಿ ಪವಾಡ ಜರುಗುತ್ತಾ, ಇದೇ ಈಗಿನ ಕುತೂಹಲ.
ಮತ್ತೊಮ್ಮೆ ಇತಿಹಾಸ ಸೃಷ್ಟಿಸೋ ಕುರುಹು ತೋರಿದೆ ಮೈಸೂರು ಕದನ. ಇಲ್ಲಿ ರಣರಂಗ ಪ್ರವೇಶಿಸಿರೋ ಸ್ವತಃ ಮಹಾರಾಜರನ್ನ ಹಿಮ್ಮೆಟ್ಟಿಸೋ ಪ್ರಬಲ ರಣಕಲಿಗಾಗಿ ಹಿಡಿದಿದ್ದಾರೆ ದುರ್ಬೀನು. ಇಲ್ಲಿ ಯಾರ ಕೈ ಮೇಲಾಗಲಿದೆ? ಸಂಸ್ಥಾನ ಆಳಿದ ಅರಸರದ್ದೋ, ರಾಜ್ಯವನ್ನ ಆಳ್ತಾ ಇರೋ ಮುಖ್ಯಮಂತ್ರಿಯದ್ದೋ? ಇದೇ ಈಗ ದೇಶದ ಜನರ ಕಣ್ಣು ಅರಳುವಂತೆ ಮಾಡಿದ್ದು. ಇದಾಗಿತ್ತು ಈ ಹೊತ್ತಿನ burning story. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.